ನಿಮ್ಮ ಸರ್ಕಾರದಲ್ಲಿ ನೀನು ಶಾಸಕನಾಗಿದ್ದಂಥ ಸಂದರ್ಭದಲ್ಲೇ ಅನುಮತಿ ಕೊಟ್ಟಂತಹ ಭದ್ರಾ ಬಲದಂಡೆ ಕುಡಿಯೋ ನೀರಿನ ವ್ಯವಸ್ಥೆನ ನೀನು ಸಹ ಅದಕ್ಕೆ ಒಪ್ಕೊಂಡಲ್ಲಿ ಸರ್ಕಾರದ ಮಟ್ಟದಲ್ಲಿ ಕೆಲಸ ಮಾಡಿಸ್ಕೊಟ್ಟು ಇವತ್ತು ಏನೋ ಒಂದು ಅಧಿಕಾರ, ಮುಂದಿನ ಅಧಿಕಾರದ ಆಸೆಗೆ ಕಣ್ಣೀರು ಒರೆಸೋ ಒಂದು ತಂತ್ರ ಮಾಡ್ತಿದ್ಯಾ. ಈ ತಂತ್ರ ಈ ಬಾರಿ ನಡೆಯಲ್ಲ, ಮರ್ತ್ಕೊಂಬಿಡು. ನಿನ್ನ ಮುಂದೆ ನಿನ್ನ ಹೊನ್ನಾಳಿ ರಾಜಕೀಯ ಜೀವನ ಮರ್ತ್ಕೊಂಬಿಡು. ಈರುಳ್ಳಿ ಬೆಲೆ ಬೆಂಬಲ ಬೆಲೆ ಇಲ್ದಾಗ ಹೋರಾಟ ಮಾಡಿದ, ಯಾವ ಹೋರಾಟ ಮಾಡಿದ್ಯಾ? ಇಲ್ಲಿವರೆಗೆ ಯಾವ ಹೋರಾಟ ಮಾಡಿದ್ಯಾ? ನಿಮ್ಮದೇ ಸರ್ಕಾರ, ನೀನೇ ಶಾಸಕ. ಆ ಇದ್ದಂಥ ಸಂದರ್ಭದಲ್ಲಿ ಆರ್ಡರ್ ವಿರುದ್ಧ ಹೋರಾಟ ಮಾಡ್ತೀನಿ ಅಂದರೆ ನೀನು ಎಷ್ಟು ಮೂರ್ಖ ಅನ್ನೋದನ್ನ ತಾನು ತಾನೇ ತಾನೇ ತಿಳ್ಕೊಬೇಕಾಗ್ತದೆ. ಅಷ್ಟೇ ಅಲ್ಲ, ಮೊಣಕಾಲುದ್ದ ನೀರಲ್ಲಿ ತೆಪ್ಪ ತಗೊಂಡೋಗಿ ಅಪಹಾಸ್ಯಕ್ಕೆ ಈಡಾಗಿರೋದನ್ನು ಮರಿಬೇಡ. ಅಷ್ಟೇ ಅಲ್ಲ, ಇನ್ನು ಹೇಳಿದ್ರೆ ಭಾಳ ಭಾಳಷ್ಟು ಹೇಳೋದಿದೆ. ನಾನು ಯಾವುದೇ ಕಾರಣಕ್ಕೂ ವ್ಯಕ್ತಿ ನಿಂದನೆ ಮಾಡೋದು ಇಲ್ಲ, ಮುಂದೂ ಮಾಡೋದಿಲ್ಲ. ಇನ್ನು ಮುಂದೆ ಎಚ್ಚರದಿಂದ ಮಾತಾಡು. ಯಾರಿಗೆ ಮಾತಾಡೋದಕ್ಕಿಂತ ಮುಂಚೆ ಎಂ ಪಿ ಚುನಾವಣೆ ಹಿಸ್ಟ್ರಿ ಬಿಚ್ಚಿಟ್ಬಿಡ್ತೀನಿ. ನೀನು ಎಷ್ಟು ದುಡ್ಡು ತಗೊಂಡಿದೀಯಾ, ಎಲ್ಲಿ ತಗೊಂಡಿದ್ಯಾ, ಅದಕ್ಕೂ ಪ್ರಮಾಣಕ್ಕೆ ನಾನು ರೆಡಿ ಇದ್ದೀನಿ. ಮುಂದಕ್ಕೆ ಮಾತಾಡೋಕ್ಕೆ ಅವಕಾಶ ಕೊಡಬೇಡ. ಎಷ್ಟು ಕೋಟಿ ದುಡ್ಡು ಚುನಾವಣೆಯಲ್ಲಿ ಏನು ಮಾಡಿದೆ ಅಂತ ನೀನು ವೈಯಕ್ತಿಕವಾಗಿ ನಮಗೆ ಸಹಕಾರ ಕೊಟ್ಟಿದ್ದೀಯ ಅನ್ನೋ ಒಂದೇ ಉದ್ದೇಶಕ್ಕೆ ಆ ವಿಷಯ ನೀವು ಇವತ್ತು ಮಾತಾಡಲ್ಲ. ಆ ವಿಷಯಕ್ಕೆ ಚರ್ಚೆಗೆ ಬಾ ಅಂದರೆ ಅದಕ್ಕೂ ನಾನು ಚರ್ಚೆಗೆ ಬರೋಕ್ಕೆ ರೆಡಿ ಇದ್ದೀನಿ. ಎಷ್ಟು ಕೋಟಿ ದುಡ್ಡು ತಗೊಂಡ್ಯಾ, ಯಾರು ನಿನಗೆ ದುಡ್ಡು ಕೊಟ್ಟರು, ಯಾವ ಟೈಮಲ್ಲಿ ಕೊಟ್ಟರು, ಯಾವ ಯಾವ ರೀತಿ ಚುನಾವಣೆ ಮಾಡಿದ್ದೆ ಅನ್ನೋದನ್ನು ಬಹಿರಂಗ ಪಡಿಸ್ತೀನಿ. ಇದನ್ನು ದಾಖಲೆ ಸಮೇತ ಮಾನ್ಯ ವಿಜಯೇಂದ್ರ ಅವ್ರಿಗೆ ಕೊಡು. ಇಷ್ಟೇ ಅಲ್ಲ, ತಾನೇನು ನಮ್ಮ ಕಾಂಗ್ರೆಸ್, ನಮ್ಮ ಡಿ ಕೆ ಶಿವಕುಮಾರ್ ಮನೆ ಬಾಗಿಲಿಗೆ ಬಂದಿದ್ದೆ, ನಮ್ಮ ಮಂತ್ರಿ ಮನೆ ಬಾಗಿಲಿಗೆ ಬಂದಿದ್ದೆ, ಎಲ್ಲದೂ ಮಾಹಿತಿ ಇದೆ ನಿಮ್ಮ ಚು ಇದರೊಳಗೆ. ತಾವೇನು ಯಡಿಯೂರಪ್ಪರ ಮಗ ವಿಜಯೇಂದ್ರ ಅವರು ಇವತ್ತು ಅಧ್ಯಕ್ಷ ಆದರು ಅಂತ ವಾಪಸ್ ಬಿ ಜೆ ಪಿಗೆ ಹೋಗಿದೆಯಾ, ಆ ಮಾಹಿತಿ ನೆನ್ಪಿಟ್ಕ. ವಿಜಯೇಂದ್ರ ಅವರು ಅಧ್ಯಕ್ಷ ಆದರು ಅಂತ ವಾಪಸ್ ಹೋಗಿದೆಯಾ. ಅಷ್ಟೇ ಅಲ್ಲ, ನಮ್ಮ ಇದೇ ಯಡಿಯೂರಪ್ಪರ ಹೆಸರಿಂದ ಏನು ಮಂತ್ರಿಯಾಗಿ ಅವ್ರ ವಿರುದ್ಧನೇ ನೀನು ರೆಸಾರ್ಟ್ಗೆ ಹೋದಂಥ ಒಂದು ಸಂದರ್ಭನೂ ಸಹ ಮರಿಬೇಡ. ಜಾಸ್ತಿ ಮಾತಾಡಿದ್ರೆ ಇನ್ನೂ ಸಹ ದಾಖಲೆಗಳ ಸಮೇತ ಬಂದು ಉತ್ತರ ಕೊಡೋಕೆ ಸಿದ್ಧನಿದ್ದೀನಿ. ಮೊದಲು ನಿನಗೆ ಸ್ವಲ್ಪ ನಾನು ರಾಜಕೀಯ ಜ್ಞಾನ, ರೈತರ ಬಗ್ಗೆ ಕಾಳಜಿ ಇದ್ದರೆ ಯಾವ ಇಸ್ವಿಲಿ ಇದು ಅಪ್ರೂವಲ್ ಕೊಟ್ಟರು, ಯಾವ ಇಸ್ವಿಲಿ ಇದು ಡಿ ಪಿ ಆರ್ ಆಯಿತು, ಈ ಮಾಹಿತಿ ತಗೊಂಡು ಮಾಧ್ಯಮದವ್ರಿಗೆ ಉತ್ತರ ಕೊಡು. ಹಾಗೆ ಮಾಧ್ಯಮ ಮಿತ್ರರಲ್ಲೂ ಸಹ ನಾನು ಮನವಿ ಮಾಡ್ತೀನಿ. ಮಾರುದ್ರಸ್ವಾಮಿ ದೇವಸ್ಥಾನಕ್ಕೆ ಬರ್ತಾನ, ಸಿಗಂದೂರು ತಾಯಿಗೆ ಬರ್ತಾನ, ಕಟೀಲು ತಾಯಿಗೆ ಬರ್ತಾನ, ಅವ್ನು ಎಲ್ಲಿ ಕರೀತಾನೆ ಅಲ್ಲಿಗೆ ಆ ಮೂರು ವ್ಯವಹಾರಗಳನ್ನು ನನ್ನದು ಒಂದು ಜೀವನದಲ್ಲಿ ಒಂದು ಪರ್ಸೆಂಟು ಪಾತ್ರ ಇಲ್ಲ ಅಂತ ನಾನು ಪ್ರಮಾಣ ಮಾಡೋಕೆ ರೆಡಿ ಇದ್ದೀನಿ. ಆತನು ಬಂದು ಪ್ರಮಾಣ ಮಾಡಲಿ. ಇಷ್ಟೇ ಅಲ್ಲ, ತಮಗೆ ಇನ್ನೂ ಹೇಳಬಾರ್ದು ಇವನ್ನೆಲ್ಲ, ಆದರೂ ಸಹ ಈ ಸಂದರ್ಭದಲ್ಲಿ ಅನಿವಾರ್ಯ, ನಮಗೂ ಸಹ ಬರ್ತದೆ ಸಿಟ್ಟು, ಬರಲ್ಲ ಅಂತಲ್ಲ. ತಾವು ಏನು ಎಸ್ ಸಿ ಜನಾಂಗದ ಸರ್ಟಿಫಿಕೇಟನ್ನು ಮಾಡಿದಿರೆಲ್ಲ ಬಂದು ಪ್ರಮಾಣ ಮಾಡಿ. ಎಸ್ ಸಿ ಜನಾಂಗ ಸರ್ಟಿಫಿಕೇಟನ್ನು ತಾವೇನು ಬಳಸ್ಕೊಂಡಿದ್ದೀರೋ, ತಮ್ಮ ಮಕ್ಕಳು ಎಜುಕೇಷನ್ಗೆ ತಾವು ಮಾಡಿಸಿದಿರೋ ಇಲ್ಲೋ ಅನ್ನೋದನ್ನು ಸಹ ಎಸ್ ಸಿ ಜನಾಂಗ ನೋಡ್ತಾ ಇದೆ. ಎಸ್ ಸಿ ಜನಾಂಗದ ಒಂದು ಪರಿಶಿಷ್ಟ ಜಾತಿ ಸರ್ಟಿಫಿಕೇಟ್ ತಗೊಂಡು ತಾವೇನು ಇವತ್ತು ನಮ್ಮ ಸಮಾಜಕ್ಕೆ, ಪರಿಶಿಷ್ಟ ಜಾತಿ ಸಮಾಜಕ್ಕೆ ಅನ್ಯಾಯ ಮಾಡಿದಿರಿ, ಸಾಧು ಸಮಾಜದ ಒಬ್ಬ ಯುವಕಂಗೆ ಅನ್ಯಾಯ ಮಾಡ್ತಿದ್ದೀರಿ. ಇದನ್ನು ಮುಂದಿನ ಚುನಾವಣೆ ತಾನು ಎದುರಿಸ್ಬೇಕಾಗ್ತದೆ. ಎಚ್ಚರ, ಇನ್ನು ಮುಂದೆ ಏನಾದ್ರು ಮಾತಾಡೋಕ್ಕಿಂತ ಮುಂಚೆ ಎಚ್ಚರ ಹಿಡ್ಕೊಂಡು ಮಾತಾಡು. ಮಾತಾಡೋದಿತ್ತ ರಾಜಕೀಯವಾಗಿ ಮಾತಾಡು, ವೈಯಕ್ತಿಕ ನಿಂದನೆ ಬರೋದಿತ್ತ ದಾಖಲೆ ಸಮೇತ ಬಾ, ನಾನೇನು ಬೇಡ ಅನ್ನಲ್ಲ. ವೈಯಕ್ತಿಕ ನಿಂದನೆ ಮಾಡು, ದಾಖಲೆ ಸಮೇತ ಮಾಡು. ಸುಮ್ಮನೆ ಬಾಯಿಗೆ ಎಲುಬಿಲ್ಲ ಅಂತೇಳಿ ಏನು ಬೇಕಾದ್ರೂ ಮಾತಾಡ್ರೆ ಸಹಿಸಲ್ಲ, ಹುಷಾರ್.
ಇದು Asianet News Network ಪ್ರಸ್ತುತಿ.